ಹಾಯ್ ಎಲ್ರಿಗೂ ನಮಸ್ಕಾರ. ಧೃತರಾಷ್ಟ್ರ ಮತ್ತು ಗಾಂಧಾರಿಯರಷ್ಟೇ ಅಲ್ಲ, ಕುಂತಿ ದ್ರೌಪದಿಯರು ಇನ್ನೂ ಅಸಂಖ್ಯಾತ ಸ್ತ್ರೀಯರು ಪುತ್ರಶೋಕದ ಉರಿಯಲ್ಲಿ ದಹಿಸಿ ಹೋಗುತ್ತಿದ್ದಾರೆ. ಪಂಚಪಾಂಡವರಿಗೆ ತಾವು ಏರಲಿರುವುದು ಸಿಂಹಾಸನವಲ್ಲ, ಬೆಂಕಿಯ ಬೆಟ್ಟವನ್ನು ಎನ್ನಿಸುತ್ತಿದೆ. ಧೃತರಾಷ್ಟ್ರ ಮತ್ತು ಗಾಂಧಾರಿಯರು ರಣರಂಗದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಶವಗಳ ನಡುವೆ ತಮ್ಮ ಮಕ್ಕಳನ್ನು ಹುಡುಕಾಡುತ್ತಾ ನಡೆದರು. ಕಣ್ಗಳನ್ನು ಕಟ್ಟಿಕೊಂಡಿದ್ದರೂ ತಪೋಬಲದಿಂದ ಎಲ್ಲವೂ ನಿಶ್ಚಲವಾಗಿ ಕಾಣುತ್ತಿದ್ದಿತು. ಹದಿನಾಲ್ಕು ವರ್ಷಗಳ ನಂತರ ಪಾಂಡವರು ಹಸ್ತಿನಾಪುರಕ್ಕೆ ಬಂದರು. ಇದೀಗ ಯುಧಿಷ್ಠಿರನೇ ಚಕ್ರವರ್ತಿಯಾಗಲಿದ್ದಾನೆ. ಧೃತರಾಷ್ಟ್ರ ಗಾಂಧಾರಿಯರು ಯುದ್ಧಭೂಮಿಯಲ್ಲಿದ್ದಾರೆಂದು ತಿಳಿದ ಕೃಷ್ಣನು ಪಾಂಡವರನ್ನು ಅಲ್ಲಿಗೆ ಕರೆದುಕೊಂಡು ಹೋದನು. ಎಲ್ಲರಿಗೂ ಆ ವೃದ್ಧ ದಂಪತಿಗಳ ಶಾಪ ತಾಪಗಳ ಭಯವಿದ್ದಿತು. ಯುಧಿಷ್ಠಿರನ ಮನಸ್ಸಿನಲ್ಲಿ ಮಾತ್ರ ಶಾಪದ ಭಯವೂ ಇರಲಿಲ್ಲ. ಅವನು ನೇರವಾಗಿ ಧೃತರಾಷ್ಟ್ರನನ್ನು ಸಮೀಪಿಸಿ, ದೊಡ್ಡಪ್ಪ, ನಾನು ಯುಧಿಷ್ಠಿರ, ನನ್ನ ತಮ್ಮಂದಿರೊಂದಿಗೆ ಬಂದಿರುವೆ. ನನ್ನ ತಪ್ಪುಗಳ ಹಿನ್ನೆಲೆಯನ್ನು ಬಲ್ಲವರಾದ ನೀವು ನಮ್ಮನ್ನು ಮನ್ನಿಸಿ ಕಾಪಾಡಬೇಕು ಎನ್ನುತ್ತಾ ನಮಸ್ಕರಿಸಿದನು. ಧೃತರಾಷ್ಟ್ರನು ಅವನನ್ನು ಆಲಿಂಗಿಸಿ ಆಶೀರ್ವದಿಸಿ, ನನ್ನ ಮುದ್ದಿನ ಭೀಮನೆಲ್ಲಿ? ಬಾ ಕಂದ, ನಿನ್ನ ಸ್ಥೂಲಕಾಯವನ್ನು ಬಂಧಿಸಲು ನನ್ನ ಬಾಹುಗಳು ಸಾಕಾಗುವವೋ ಇಲ್ಲವೋ ಎಂದು ಕುಚೇಷ್ಟೆ ಮಾಡಲು ಭೀಮನು ನಾಚುತ್ತಾ ದೊಡ್ಡಪ್ಪನ ಬಳಿ ಸಾರಿದನು. ಕೃಷ್ಣನು ಅವನನ್ನು ಪಕ್ಕಕ್ಕೆ ಸರಿಸಿ ತಾನು ಸೇವಕರಿಂದ ಹೊರಿಸಿ ತಂದಿದ್ದ ಭೀಮನ ಉಕ್ಕಿನ ಪ್ರತಿಮೆಯನ್ನು ಮುಂದೆ ನಿಲ್ಲಿಸಲು ಧೃತರಾಷ್ಟ್ರನು ಅದನ್ನು ಗಾಢವಾಗಿ ಆಲಿಂಗಿಸಿದನು. ಆ ಹಿಡಿತಕ್ಕೆ ಆಕ್ರೋಶದಿಂದ ಎಂಥ ಬಲ ಬಂದಿತೆಂದರೆ ಆ ಉಕ್ಕಿನ ಪ್ರತಿಮೆಯು ಪುಡಿಪುಡಿಯಾಗಿ ಹೋಯಿತು. ಭೀಮನು ಆಶ್ಚರ್ಯದಿಂದ ಬಾಯ್ದೆರೆದು ನೋಡಿದನು. ಕುರುಡರಾಜನ ದೇಹವು ರಕ್ತಮಯವಾಗಿದೆ. ಔಷಧೋಪಚಾರವಾದ ನಂತರ ಕೃಷ್ಣನು, ನಿನಗೆ ಭೀಮನ ಮೇಲೆ ಎಷ್ಟು ಕೋಪವಿದೆ ಎಂದು ನಾನು ಕಾಣೆನೆ? ಭೀಮನ ಮನಸ್ಸಿನಲ್ಲೂ ಅಳುಕು ಮತ್ತು ಶತ್ರು ಸತ್ತನೆಂಬ ಖುಷಿ ಇತ್ತು. ಇವಕ್ಕೆ ಅತೀತನಾದ ಯುಧಿಷ್ಠಿರನನ್ನು ನಿನ್ನಿಂದ ಏನೂ ಮಾಡಲಾಗಲಿಲ್ಲವಷ್ಟೆ. ಮಹಾರಾಜ, ಕುರುಡು ವ್ಯಾಮೋಹದಿಂದ ಮಕ್ಕಳ ತಪ್ಪುಗಳನ್ನೆಲ್ಲ ಸಮರ್ಥಿಸುತ್ತಾ ತಮ್ಮನ ಮಕ್ಕಳನ್ನು ಕಾಡುಪಾಲು ಮಾಡಲು ಸಹಕರಿಸದ ನಿನಗೆ ಪುತ್ರಶೋಕವು ಅನಿವಾರ್ಯ. ಪಾಂಡವರನ್ನು ಸುಡುವಷ್ಟು ಸತ್ವ ನಿನ್ನ ಕ್ರೋಧದಲ್ಲಿ ಇಲ್ಲ. ಆ ಸೋದರರು ಕಷ್ಟಗಳಲ್ಲಿ ಬಿದ್ದೇಳುವಂತೆ ಮಾಡಿ ನಿನ್ನ ಮಕ್ಕಳ ಸುಖ ಸೌಭಾಗ್ಯಗಳನ್ನು ಕಂಡು ಆನಂದಿಸಿದೆಯಲ್ಲವೇ? ಈಗ ಕಾಲಚಕ್ರ ಹಲವಾರು ಸುತ್ತುಗಳು ತಿರುಗಿದೆ. ಪಾಂಡವರಿಗೂ ಚಕ್ರಾಧಿಪತ್ಯವನ್ನಿತ್ತು ಆಶೀರ್ವದಿಸಿ ತಂದೆಯ ಪ್ರೀತಿಯನ್ನು ಅವರಿಗೆ ಕೊಟ್ಟು ದೊಡ್ಡವನಾಗು. ಈ ದಿನಕ್ಕಾಗಿ ಪಾಂಡವರು ಬಹುದೊಡ್ಡ ಬೆಲೆಯನ್ನು ತೆತ್ತಿದ್ದಾರೆ ಎಂದು ಹಿತವನ್ನು ಹೇಳಿದನು. ಗಾಂಧಾರಿಗೂ ಯುಧಿಷ್ಠಿರನು ಮೊದಲುಗೊಂಡು ಪಾಂಡವರು ನಮಸ್ಕರಿಸಿದರು. ಅವಳು ಆಶೀರ್ವದಿಸುವಾಗ ರೇಷ್ಮೆ ವಸ್ತ್ರ ಕಟ್ಟಿಕೊಂಡಿದ್ದ ಅವಳ ಕಣ್ಣುಗಳ ಅಂಚಿನಿಂದ ಕ್ಷಣಕಾಲ ಹರಿದ ನೋಟಕ್ಕೆ ಪಾದಗಳನ್ನು ಮುಟ್ಟುತ್ತಿದ್ದ ಯುಧಿಷ್ಠಿರನ ಬೆರಳುಗಳು ಕಂಡವು. ಅಷ್ಟಕ್ಕೆ ಆ ಬೆರಳು ಸುಟ್ಟು ಕಪ್ಪಾದವಂತೆ. ನಂತರ ಅವಳು, ಕೃಷ್ಣ, ಇದೆಲ್ಲ ಆಗಿದ್ದು ನಿನ್ನಿಂದಲೇ. ನೀನು ಪಾಂಡವ ಪಕ್ಷಪಾತ ಮಾಡಿ ಕುರುವಂಶವನ್ನು ನಿರ್ಮೂಲನೆ ಮಾಡಿದೆ. ನನ್ನ ಹೊಟ್ಟೆ ಉರಿಸಿದೆ. ನೀನು ಮನಸ್ಸು ಮಾಡಿದ್ದಲ್ಲಿ ಈ ಸರ್ವನಾಶವನ್ನು ತಡೆಯಬಲ್ಲವನಾಗಿದ್ದೆ. ನಿಮ್ಮ ಯಾದವ ವಂಶವು ಸ್ವಜನರ ಕಲಹದಿಂದಲೇ ನಿರ್ನಾಮವಾಗಲಿ ಎಂದು ಕುರುಸ್ತ್ರೀಯರು ರೋದಿಸುತ್ತಿರುವಂತೆಯೇ ಯಾದವ ಸ್ತ್ರೀಯರು ಗೋಳಾಡಲಿ ಎಂದು ಕೋಪವನ್ನೆಲ್ಲ ಕೃಷ್ಣವಂಶಿಗಳೆಡೆಗೆ ಹರಿಬಿಟ್ಟಳು. ಕೃಷ್ಣನು ಪಾಂಡವರ ಕ್ಷೇಮಕ್ಕಾಗಿ ಆ ಶಾಪವನ್ನು ನಗುಮೊಗದಿಂದ ಸ್ವೀಕರಿಸಿದನು. ರಣರಂಗದಲ್ಲಿ ಮಡಿದು ಬಿದ್ದವರಿಗೆಲ್ಲ ಕರ್ಮಾಂತರಗಳಾದವು. ರಾಧೇಯನಿಗೆ ಕ್ಷತ್ರಿಯಯೋಗ್ಯವಾಗಿ ತರ್ಪಣ ಕೊಡುವಂತೆ ಕುಂತಿಯು ಹೇಳಲಾಗಿ ಯುಧಿಷ್ಠಿರನು ಚಕಿತನಾದನು. ಕುಂತಿಯು ಮೊದಲ ಬಾರಿಗೆ ತನ್ನ ಪಂಚಪುತ್ರರಿಗೆ ಅವರೆಲ್ಲರಿಗಿಂತಲೂ ಜ್ಯೇಷ್ಠನಾದ ಕರ್ಣನ ವೃತ್ತಾಂತವನ್ನು ತನ್ನನ್ನೇ ಅಪರಾಧಿಯನ್ನಾಗಿ ಚಿತ್ರಿಸಿಕೊಳ್ಳುತ್ತಾ ವಿವರಿಸಿದಳು. ಪಂಚಪಾಂಡವರು ದುಃಖ ಪಶ್ಚಾತ್ತಾಪಗಳಿಂದ ಬೇಯುತ್ತಾ ಅಂತ್ಯಕರ್ಮಗಳನ್ನು ಮುಗಿಸಿದರು. ಆ ಸಂಭವದಿಂದ ಅವರ ಚಕ್ರಾಧಿಪತ್ಯವು ರಾಹುಗ್ರಸ್ತ ಚಂದ್ರನಂತಾಯಿತು. ತಾಯಿ ಕುಂತಿಗೂ ಪೂರ್ಣ ಪ್ರಮಾಣದ ಆನಂದವು ದಕ್ಕಲಿಲ್ಲ. ಉತ್ತರಾಯಣಕ್ಕಾಗಿ ನಿರೀಕ್ಷಿಸುತ್ತಾ ಶರಶಯ್ಯೆಯ ಮೇಲೆ ಮಲಗಿದ್ದ ಭೀಷ್ಮನು ಮಹಾರಾಜನಾಗಲಿರುವ ಯುಧಿಷ್ಠಿರನ ಹಲವಾರು ಸಂದೇಹಗಳನ್ನು ಪರಿಹರಿಸಿದನು. ರಾಜನಾದವನು ಯಾರನ್ನೂ ಪೂರ್ಣವಾಗಿ ನಂಬಿಬಿಡಬಾರದು. ಬಲಶಾಲಿಯಾದವನೊಡನೆ ಸಂಧಿ ಮಾಡಿಕೊಳ್ಳಬೇಕು. ಸಮಬಲರೊಂದಿಗೆ ಯುದ್ಧ ಮಾಡಬೇಕು. ದುರ್ಬಲರಾದವರ ರಾಜ್ಯವನ್ನು ವಶಪಡಿಸಿಕೊಳ್ಳಬೇಕು. ರಾಜನ ಭಾಷಣವು ಯಾವಾಗಲೂ ಪ್ರಿಯವಾದುದಾಗಿರಬೇಕು. ರಾಜನಿಗೂ ಇತರ ಅಧಿಕಾರಿಗಳಿಗೂ ಶ್ವೇತಛತ್ರದ ಹೊರತು ಬೇರೆ ಅಂತರವಿರಬಾರದು. ಪ್ರಜೆಗಳು ಸುಖಿಗಳೂ ಸ್ವತಂತ್ರರೂ ಆಗಿರಬೇಕು. ರಾಜ್ಯದ ಕೋಶವು ಯಾವಾಗಲೂ ತುಂಬಿರುವಂತೆ ನೋಡಿಕೊಳ್ಳಬೇಕು. ಗುಟ್ಟಾಗಿ ಸೈನ್ಯವನ್ನು ಜಮಾವಣೆ ಮಾಡುತ್ತಿರಬೇಕು. ರಾಜನಾದವನು ಸರಳನಿಗೆ ಸರಳನೂ ವಕ್ರನಿಗೆ ವಕ್ರನೂ ಆಗಿರಬೇಕು. ರಾಜನು ಬಂಧುಗಳ ವಿಚಾರದಲ್ಲಿ ಭಯವಿಟ್ಟುಕೊಂಡಿರಬೇಕು. ರಾಜಬಂಧುವು ರಾಜನ ಪುರೋಭಿವೃದ್ಧಿಯನ್ನು ಬಯಸುವುದಿಲ್ಲ. ರಾಜನು ವಿಧಿಸುವ ತೆರಿಗೆ ಪ್ರಜೆಗಳಿಗೆ ಭಾರವಾಗದಂತಿರಬೇಕು. ಮದ್ಯಮಾಂಸಗಳಿಂದ ದೂರವಿರುವುದು ಬ್ರಹ್ಮಚರ್ಯಕ್ಕಿಂತಲೂ ಮಿಗಿಲಾದುದು. ಋಜುತ್ವವೇ ಅತ್ಯುತ್ತಮ ಮೌಲ್ಯ ಮತ್ತು ಶುದ್ಧತೆ. ದೇವರ ದೇವನಾದ ಕೃಷ್ಣನೇ ಲೋಕದೊಡೆಯನು. ಅವನೇ ಶ್ರೇಷ್ಠ ಧರ್ಮವು. ಅವನೇ ಉತ್ಕೃಷ್ಟ ತಪಸ್ಸು, ಭೂತ ಭವಿಷ್ಯತ್ ವರ್ತಮಾನಗಳಿಗೆ ಅಧಿಪತಿಯು ಪರಮಾತ್ಮನೂ ಆದ ಅವನಿಗೆ ಶರಣಾಗು, ಅವನೊಂದಿಗೆ ಐಕ್ಯವಾಗು. ಭೀಷ್ಮನ ಬೋಧನೆಯನ್ನು ಮನೋಮಂದಿರದಲ್ಲಿ ಪ್ರತಿಷ್ಠಾಪಿಸಿಕೊಂಡು ಹಿಂತಿರುಗಿದನು ಯುಧಿಷ್ಠಿರ. ಗುರುಹಿರಿಯರನ್ನು, ದಾಯಾದಿಗಳನ್ನು, ಪಾಂಡವ ಜ್ಯೇಷ್ಠನಾದ ಕರ್ಣನನ್ನು, ಉಪಪಾಂಡವರನ್ನು ಕಳೆದುಕೊಂಡು ಚಕ್ರಾಧಿಪತ್ಯವನ್ನು ಪಡೆದ ಪಂಚಪಾಂಡವರಿಗಿಂತ ದುರ್ಯೋಧನಾದಿಗಳೇ ಭಾಗ್ಯಶಾಲಿಗಳೆಂದು ಅನೇಕರು ಆಡಿಕೊಂಡರು. ಭೀಷ್ಮ ಪಿತಾಮಹರು ಮುಕ್ತಿ ಪಡೆಯುವ ದಿನವು ಬಂದಿತು. ಪಂಚಪಾಂಡವರು ಕೃಷ್ಣ, ಧೃತರಾಷ್ಟ್ರರೊಂದಿಗೆ ಗಂಧ, ಪುಷ್ಪ, ಧೂಪ, ದೀಪಾದಿಗಳನ್ನು, ರತ್ನಾಭರಣಗಳನ್ನು ತೆಗೆದುಕೊಂಡು ರಣರಂಗದಲ್ಲಿ ಶರಶಯ್ಯೆಯ ಮೇಲೆ ಮಲಗಿದ್ದ ಕುರುಪಿತಾಮಹನೆಡೆಗೆ ಬಂದರು. ಭೀಷ್ಮನ ಅಂತಿಮ ಇಚ್ಛೆಯಂತೆ ಕೃಷ್ಣನು ಅವನಿಗೆ ತನ್ನ ವಿಶ್ವರೂಪ ದರ್ಶನ ಮಾಡಿಸಿದನು. ಮಾಘಮಾಸ ಉತ್ತರಾಯಣ ಕಾಲದಲ್ಲಿ ಸ್ವರ್ಗದ ಬಾಗಿಲುಗಳು ತೆರೆಯಲ್ಪಟ್ಟಿರುತ್ತವೆ ಎಂದು ಪ್ರಾಚೀನರ ನಂಬಿಕೆ. ಭೀಷ್ಮನ ಮುಖವು ಅಗ್ನಿಗೋಳದಂತೆ ಪ್ರಕಾಶಿಸಿತು. ಅವನು ಕಣ್ಣುಗಳನ್ನು ಮುಚ್ಚಿಕೊಂಡು ಒಳಗೂ ಹೊರಗೂ ತನ್ನ ಚಲನೆಗಳನ್ನು ನಿರ್ಬಂಧಿಸಿಕೊಂಡನು. ಅವನ ಪ್ರಾಣಜ್ವಾಲೆಯು ಆಕಾಶದೆಡೆಗೆ ಹೊರಟು ವಸುಗಳಲ್ಲಿ ಐಕ್ಯವಾಯಿತು. ದೇವದುಂದುಭಿಗಳು ಮೊಳಗಿದವು. ಭೀಷ್ಮನ ಶರೀರವನ್ನು ಶರಶಯ್ಯೆಯ ಸಮೇತ ಗಂಧದ ಚಿತೆಯ ಮೇಲೆ ಇರಿಸಿ ಅಗ್ನಿಸ್ಪರ್ಶ ಮಾಡಲಾಯಿತು. ತಾಯಿ ಗಂಗೆಯು ಆ ದಿನ ಶೋಕ ಪ್ರವಾಹವಾಗಿ ಹರಿದು ಹೋದಳು.
ಪಾಂಡವರೆಂದರೆ, ಅದರಲ್ಲೂ ಅರ್ಜುನನೆಂದರೆ ಕೃಷ್ಣನಿಗೆ ಅತಿಶಯವಾದ ಪ್ರೀತಿ. ಪಂಚಪಾಂಡವರು ಎಂದರೆ ಅವನ ಪಂಚಪ್ರಾಣಗಳೆಂದರೂ ತಪ್ಪಾಗಲಾರದು. ಯುಧಿಷ್ಠಿರನಿಗೆ ಪಟ್ಟಾಭಿಷೇಕವಾದ ಬಳಿಕ ಕೃಷ್ಣನು ದ್ವಾರಕೆಗೆ ಹೊರಟು ನಿಂತನು. ಪಾಂಡವರು ತಮ್ಮ ಆರಾಧ್ಯದೈವವನ್ನು ಬಿಟ್ಟಿರಲಾರದೆ ವಿಲಪಿಸಿದರು. ಯುಧಿಷ್ಠಿರನ ಆಸ್ಥಾನಕ್ಕೆ ಆಗಮಿಸಿದ ವ್ಯಾಸರು ಅಶ್ವಮೇಧಯಾಗವನ್ನು ಮಾಡುವಂತೆಯೂ ಇದರಿಂದ ಅವನಿಗೆ ಒದಗಿರುವ ವಿಯೋಗದ ದಗಡು ಪರಿಹಾರವಾಗುವುದು ಎಂದೂ ಸಲಹೆ ನೀಡಿದರು. ಪಾಂಡವರು ಹಿಮಾಲಯಕ್ಕೆ ತೆರಳಿ ಅಲ್ಲಿ ಮರುತ್ತುಗಳು ಹುದುಗಿಸಿಟ್ಟಿದ್ದ ಸಂಪತ್ತನ್ನೆಲ್ಲ ಹೊತ್ತು ತಂದರು. ಇತ್ತ ಅಶ್ವತ್ಥಾಮನ ಬ್ರಹ್ಮಾಸ್ತ್ರವು ಉತ್ತರೆಯ ಗರ್ಭದ ಮೇಲೆ ಬೀರಿದ ಪರಿಣಾಮದಿಂದ ಮೃತಶಿಶುವು ಜನಿಸಿತು. ಕೃಷ್ಣನು ಅದನ್ನು ಬದುಕಿಸಿದನು. ಇದಕ್ಕಾಗಿ ಅವನು ತನ್ನ ಅಲೌಕಿಕ ಶಕ್ತಿಯನ್ನು ಧಾರೆಯೆರೆಯಬೇಕಾಯಿತು. ಕೃಷ್ಣನೇ ಮುಂದೆ ನಿಂತು ಯಾಗವನ್ನು ನಡೆಸಿಕೊಟ್ಟನು. ಅರ್ಜುನನು ಯಜ್ಞಾಶ್ವದೊಂದಿಗೆ ಹೊರಟು ದಿಗ್ವಿಜಯವನ್ನು ಸಾಧಿಸಿಕೊಂಡು ಬಂದನು. ಹದಿನೈದು ವರ್ಷಗಳು ಕಳೆದವು. ಸಮರ್ಥನೂ ಸಹನಶೀಲನೂ ಶೂರನೂ ಪ್ರಜಾವತ್ಸಲನೂ ಆದ ರಾಜನಿರಲು ಪ್ರಜೆಗಳಿಗೆ ಯಾವ ಕೊರತೆಯೂ ಇರಲಿಲ್ಲ. ಅಭಿಮನ್ಯುವಿನ ಮಗ ಪರೀಕ್ಷಿತನು ಅವರೆಲ್ಲರ ಕಣ್ಗೊಂಬೆ. ಭೀಮಾರ್ಜುನರು ಸೇನೆಗಳನ್ನು, ನಕುಲ ಸಹದೇವರು ಪ್ರಜೆಗಳ ಮತ್ತು ರಾಜ್ಯದ ಸಂಪತ್ತನ್ನು ರಕ್ಷಿಸುತ್ತಾ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದರು. ಧೃತರಾಷ್ಟ್ರ ಗಾಂಧಾರಿಯರನ್ನು ಪಂಚ ಪಾಂಡವರು ಆತನ ಮಕ್ಕಳಿಗಿಂತಲೂ ಹೆಚ್ಚಿನ ಪ್ರೀತಿಯಿಂದ ಕಾಣುತ್ತಿದ್ದರೂ ಅವನು ಅಶಾಂತನಾಗಿದ್ದನು. ತನ್ನ ಮಗ ಮಹಾವೈಭವದಿಂದ ಆಳಿದ ಹಸ್ತಿನಾಪುರವನ್ನು ತಮ್ಮನ ಮಕ್ಕಳು ಆಳುವುದನ್ನು ಅವನಿಗೆ ಸಹಿಸುವುದೇ ಕಷ್ಟವಾಗಿದ್ದಿತು. ವಾನಪ್ರಸ್ಥಕ್ಕೆ ಹೊರಡಲು ಧೃತರಾಷ್ಟ್ರ ಮತ್ತು ಗಾಂಧಾರಿ ನಿರ್ಧರಿಸಿದರು. ಅವರೊಂದಿಗೆ ಸಂಜಯನೂ ಕುಂತಿಯೂ ಹೊರಟು ನಿಂತರು. ಇಷ್ಟು ವರ್ಷ ಕಷ್ಟನಷ್ಟಗಳನ್ನು ಅನುಭವಿಸಿದ್ದ ತಾಯಿಯನ್ನು ವಾನಪ್ರಸ್ಥಕ್ಕೆ ಕಳುಹಿಸಲು ಪಾಂಡವರಿಗಿಷ್ಟವಿರಲಿಲ್ಲ. ಆದರೆ ಅವಳನ್ನು ತಡೆಯುವುದು ಸಾಧ್ಯವಾಗಲಿಲ್ಲ. ವಿದುರನೂ ಅವಳನ್ನು ಅನುಸರಿಸಿದನು. ಮುಂದೊಮ್ಮೆ ಧೃತರಾಷ್ಟ್ರ, ಗಾಂಧಾರಿ ಮತ್ತು ಕುಂತಿ ಮೂವರೂ ಕಾಳ್ಗಿಚ್ಚಿನ ಪಾಲಾದರೆಂದೂ ವಿದುರನ ದೇಹಾಂತ್ಯವಾಯಿತೆಂದೂ ಸಂಜಯನು ಹಿಮಾಲಯದೆಡೆಗೆ ಹೊರಟು ಹೋದನೆಂದೂ ನಾರದರಿಂದ ತಿಳಿದ ಪಾಂಡವರು ತಾಯಿಯನ್ನು ನೆನೆದು ನೆನೆದು ಅತ್ತರು. ಅವರ ಜೀವನೋತ್ಸಾಹವೂ ಕುಗ್ಗಿತು. ಒಮ್ಮೆ ಕೆಲ ಋಷಿಗಳು ನಾರದರೊಂದಿಗೆ ದ್ವಾರಕೆಗೆ ಬಂದರು. ಕೆಲ ಯುವಕರು ಕೃಷ್ಣನ ಮಗ ಸಾಂಬನಿಗೆ ಗರ್ಭಿಣಿ ಸ್ತ್ರೀಯ ವೇಷವನ್ನು ತೊಡಿಸಿ, ನಿಮಗೆ ದಿವ್ಯದೃಷ್ಟಿ ಇರುವುದಾದರೆ ಈಕೆಗೆ ಹುಟ್ಟುವ ಮಗು ಗಂಡೋ ಹೆಣ್ಣೋ ಎಂದು ಹೇಳಿ ನೋಡೋಣ ಎಂದರು. ಹುಡುಗಾಟದ ವಯಸ್ಸು, ಕುಚೇಷ್ಟೆ ಮಾಡುವುದು ಸಹಜ. ಋಷಿಗಳು ಹಾಸ್ಯಪ್ರಜ್ಞೆ ಉಳ್ಳವರಾಗಿದ್ದಲ್ಲಿ ತಮಾಷೆಯಾಗಿ ಉತ್ತರಿಸಬಹುದಾಗಿತ್ತು. ಆದರೆ ಅವರು ಉಗ್ರರಾಗಿ ಈ ಹೆಂಗಸಿನ ಹೊಟ್ಟೆಯಲ್ಲಿ ಒಂದು ಒನಕೆ ಹುಟ್ಟಿ ವೃಷ್ಣಿಗಳೆಲ್ಲ ತಮ್ಮತಮ್ಮಲ್ಲೇ ಬಡಿದಾಡಿಕೊಂಡು ಸಾಯಲೆಂದು ಶಪಿಸಿಬಿಟ್ಟರು. ಸಾಂಬನ ಹೊಟ್ಟೆಯಿಂದ ಒಂದು ಒನಕೆಯೂ ಹೊರಬಂದಿತು. ಬಲರಾಮ ದಿಗಿಲುಗೊಂಡು ಅದನ್ನು ಚೂರು ಚೂರು ಮಾಡಿಸಿ ಸಮುದ್ರತೀರದಲ್ಲಿ ಚೆಲ್ಲಿಸಿದನು. ಕೆಲ ದಿನಗಳ ಬಳಿಕ ವೃಷ್ಣಿಗಳೆಲ್ಲರೂ ಪ್ರಭಾಸತೀರ್ಥಕ್ಕೆ ಪೂಜೆ ವಿಹಾರಗಳಿಗೆಂದು ಹೊರಟರು. ಮದ್ಯ ಸೇವಿಸಿ ಮಾಂಸಾಹಾರವನ್ನು ತಿಂದುಬಿಟ್ಟರು. ಸಾತ್ಯಕಿಯು ಕೆರಳಿ ಕೃತವರ್ಮನನ್ನು ಬಾಯಿಗೆ ಬಂದಂತೆ ಬೈದುಬಿಟ್ಟನು. ಧೃಷ್ಟದ್ಯುಮ್ನನನ್ನು ಕೊಲ್ಲಲು ಅಶ್ವತ್ಥಾಮನಿಗೆ ಸಹಕರಿಸಿದ ನಿನ್ನನ್ನು ಉಳಿಸುವುದಿಲ್ಲ ಎಂದು ಅವನ ತಲೆಯನ್ನು ಹಾರಿಸಿದನು.
ಕೃಷ್ಣನ ಮಗ ಪ್ರದ್ಯುಮ್ನನು ಸಾತ್ಯಕಿಯೊಂದಿಗೆ ಸೇರಿಕೊಂಡನು. ಕೊನೆಗೆ ಎರಡು ಗುಂಪುಗಳಾಗಿ ಅಸಂಸ್ಕೃತರು ಕುಡಿದು ಮತ್ತರಾಗಿ ಬೀದಿ ಜಗಳ ಆಡುವಂತೆ ಕೃಷ್ಣನ ಸಮ್ಮುಖದಲ್ಲೇ ವೃಷ್ಣಿಗಳು ಬಡಿದಾಡಿದರು. ಆಯುಧಗಳನ್ನು ತಂದಿರಲಿಲ್ಲ. ಆದರೆ ಸಮುದ್ರತೀರದ ಬಂಡೆಗಳ ನಡುವೆ ಬೆಳೆದಿದ್ದ ಗಿಡಗಳ ಪೊದೆಗಳನ್ನೇ ತಂದು ಒಬ್ಬರನ್ನೊಬ್ಬರು ಮನಬಂದಂತೆ ಥಳಿಸಿದರು. ಆ ಗಿಡಗಳು ಪೊದೆಗಳಲ್ಲೇ ಬಲರಾಮನು ಮುರಿದು ಚೆಲ್ಲಿಸಿದ್ದ ಒನಕೆಯ ಚೂರುಗಳು ಬಿದ್ದಿದ್ದವು. ಆ ಚೂರುಗಳು ವೃಷ್ಣಿಗಳ ಕಣ್ಣು, ಮೂಗು, ಕಿವಿ, ಎದೆ, ಹೊಟ್ಟೆಗಳನ್ನೆಲ್ಲ ಚುಚ್ಚಿಕೊಂಡು ಅಲ್ಲಲ್ಲೇ ಬಿದ್ದು ಮೃತಪಟ್ಟರು. ಸಾತ್ಯಕಿ, ಪ್ರದ್ಯುಮ್ನರ ಸಾವನ್ನು ಕೃಷ್ಣನು ಕಾಣಬೇಕಾಯಿತು. ಕೃಷ್ಣನೇ ಕೆಲವು ಪೊದೆಗಳನ್ನು ಕಿತ್ತು ಎಸೆದನು. ಮಗನ ಸಾವನ್ನು ಕಂಡು ಅವನು ಕೋಪದಲ್ಲಿ ಮೈಮರೆತಿದ್ದನು. ಅವನು ಎಸೆದ ಒಂದೊಂದು ಪೊದೆಯೂ ಮಾರಕಾಸ್ತ್ರವಾಗಿ ವೃಷ್ಣಿಗಳು ಸರ್ವನಾಶವಾಗಿ ಹೋದರು. ಕೃಷ್ಣನು ಜನರಿಲ್ಲದ ದ್ವಾರಕೆಗೆ ಹಿಂತಿರುಗಿದರೂ ಅಲ್ಲಿ ಬಹುಕಾಲ ನಿಲ್ಲಲಿಲ್ಲ. ವಸುದೇವನಿಗೆ ಸದ್ಯದಲ್ಲೇ ಅರ್ಜುನನು ಬಂದು ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುವುದಾಗಿಯೂ ತಾನು ಬಲರಾಮನೊಂದಿಗೆ ತಪಸ್ಸಿಗೆ ಹೋಗುವುದಾಗಿಯೂ ತಿಳಿಸಿ ಅರಣ್ಯಾಭಿಮುಖನಾದನು. ತಾನು ಭೂಮಿಗೆ ಬಂದ ಉದ್ದೇಶವೂ ಪೂರ್ಣಗೊಂಡಿತು. ಇನ್ನು ತನ್ನ ಲೋಕಕ್ಕೆ ತಾನು ಮರಳಬೇಕೆಂದುಕೊಂಡನು. ಕೃಷ್ಣನು ರಾಧೆಯನ್ನು ನೆನೆದನು. ಎಷ್ಟೋ ಸುಂದರ ಪತ್ನಿಯರಿದ್ದರೂ ಅವನಿಗೆ ದಿವ್ಯವಾದ ಪರಿಶುದ್ಧ ಪ್ರೇಮ ಕುಂಭವನ್ನಿತ್ತವಳು ರಾಧೆ. ಕಂಸವಧೆ, ತನ್ನ ರಾಜಭೋಗ, ಪಾಂಡವರ ಒಡನಾಟಗಳನ್ನು ನೆನೆದನು. ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ತಾನು ವಹಿಸಿದ ಪಾತ್ರದ ನೆನಪು ಕೃಷ್ಣನನ್ನು ಕಾಡಿತು. ಕೃಷ್ಣನು ಅರ್ಜುನನನ್ನು ಕನಸಿನಲ್ಲಿ ಸಂಧಿಸಿದನು. ಅರ್ಜುನ, ನಿನಗೆ ನೆನಪಿದೆಯಲ್ಲವೇ? ಯುದ್ಧದಲ್ಲಿ ವಿಜಯಿಯಾದ ನೀನು ನಿನ್ನ ಬಂಗಾರದ ರಥದಿಂದ ಕೆಳಗಿಳಿಯುತ್ತಲೇ ನಾನಾ ಅಸ್ತ್ರಗಳನ್ನು ನುಂಗಿದ್ದ ಈ ರಥವು ಸುಟ್ಟು ಬೂದಿಯಾಗಿ ಹೋಯಿತು. ಹನುಮನು ಧ್ವಜವನ್ನು ಬಿಟ್ಟು ಹಾರಿಹೋದನು. ಏಕೆಂದರೆ ಈ ಲೋಕದಲ್ಲಿ ಪ್ರತಿಯೊಂದು ಸೃಷ್ಟಿಗೂ ಒಂದು ಉದ್ದೇಶ ಇರುತ್ತದೆ. ಅದು ಪೂರ್ಣಗೊಳ್ಳುತ್ತಲೇ ಆ ಸೃಷ್ಟಿಯು ಲಯಗೊಳ್ಳುತ್ತದೆ. ನಾನು, ನೀನು, ನಿನ್ನ ಸಹೋದರರು, ದ್ರೌಪದಿ ಎಲ್ಲರೂ ಅಷ್ಟೇ. ನಾನು ಹುಟ್ಟಿದ ಉದ್ದೇಶವೂ ನೆರವೇರಿತು. ನಾನು ಹೊರಟು ಹೋಗುತ್ತಿದ್ದೇನೆ. ನನಗಾಗಿ ನೀವುಗಳು ಯಾರೂ ದುಃಖಿಸಕೂಡದು. ನೀವು ನನ್ನನ್ನು ಸೇರುವ ಕಾಲ ಹತ್ತಿರದಲ್ಲೇ ಇದೆ ಎಂದು ವಿಯೋಗಕ್ಕೆ ಅರ್ಜುನಾದಿ ಪಾಂಡವರನ್ನು ಮಾನಸಿಕವಾಗಿ ಸಿದ್ಧಗೊಳಿಸಿದನು. ಕೃಷ್ಣನು ಬೃಹತ್ ವೃಕ್ಷವೊಂದರ ಕೆಳಗೆ ನಿದ್ರಿಸುತ್ತಿರಲು ಓರ್ವ ಬೇಡ ಕೃಷ್ಣನ ವರ್ಣರಂಜಿತ ಪೀತಾಂಬರವನ್ನು ದೂರದಿಂದ ಕಂಡು ವಿಧಿಸಂಕಲ್ಪದಂತೆ ಅದನ್ನು ಜಿಂಕೆಯೆಂದು ದೃಷ್ಟಿಭ್ರಮೆಗೆ ಒಳಗಾಗಿ ಭಾವಿಸಿದನು. ಬಲರಾಮನಿಂದ ಬಿಸಾಡಲ್ಪಟ್ಟಿದ್ದ ಒನಕೆಯ ಚೂರುಗಳಲ್ಲಿ ಒಂದನ್ನು ತನ್ನ ಬಾಣಕ್ಕೆ ಸೇರಿಸಿ ಗುಲಾಬಿ ವರ್ಣದ ಶ್ರೀಕೃಷ್ಣನ ಪಾದಕ್ಕೆ ಗುರಿಯಿಟ್ಟು ಪ್ರಯೋಗಿಸಿದನು. ಮೊನಚಾದ ಒನಕೆಯ ಚೂರು ಚುಚ್ಚಿಕೊಂಡು ಚಿಲ್ಲೆಂದು ರಕ್ತ ಚಿಮ್ಮಿತು. ಶ್ರೀಕೃಷ್ಣನಿಗೆ ಪಾದಗಳ ಹೊರತು ಉಳಿದೆಲ್ಲವೂ ಅಭೇದ್ಯವಾಗಿರುವಂತೆ ದುರ್ವಾಸ ಮುನಿಗಳಿಂದ ವರದಾನವಿದ್ದಿತು. ಬೇಟೆಯ ಹತ್ತಿರಕ್ಕೆ ಓಡಿಬಂದ ಬೇಟೆಗಾರನು ಪರಮಾತ್ಮ ಸ್ವರೂಪಿಯಾದ ಸಾಲಂಕೃತ ಭವ್ಯರೂಪಿ ನಯನಾನಂದ ಕರನಾಗಿರುವ ಕೃಷ್ಣನನ್ನು ಕಂಡು ಮಹಾಪರಾಧವಾಯಿತು, ಜಿಂಕೆಯ ಕಿವಿಯೆಂದು ಭಾವಿಸಿ ಗುರಿಯನ್ನಿಟ್ಟೆ, ಮನ್ನಿಸು ಪ್ರಭು ಎಂದು ಸಾಷ್ಟಾಂಗ ಅಡ್ಡಬಿದ್ದನು. ಕೃಷ್ಣ ನಸುನಗುತ್ತಾ ಹೆದರಬೇಡ, ಹೇಗೆ ಸಾಯಬೇಕು ಎಂಬ ನನ್ನ ಕೊನೆಯ ಸಮಸ್ಯೆಯನ್ನು ಪರಿಹರಿಸಿದ ನಿನಗೆ ಮರಣಾನಂತರ ಸ್ವರ್ಗವೂ ಪ್ರಾಪ್ತಿಯಾಗುತ್ತದೆ. ಹೋಗು, ಈ ಘಟನೆಯನ್ನು ಮರೆತುಬಿಡು ಎಂದು ಅಭಯವನ್ನಿತ್ತು ಕಳುಹಿಸಿದನು.
ಕೆಲ ಕ್ಷಣಗಳ ನಂತರ ಅವನ ಆತ್ಮವು ವೈಷ್ಣವಾಂಶದಲ್ಲಿ ಲೀನಗೊಂಡಿತು. ಮಾನವರೂಪಿ ಕೃಷ್ಣನು, ಪವಾಡ ಪುರುಷೋತ್ತಮ ಕೃಷ್ಣನು ಇಲ್ಲವಾದನು. ಕೃಷ್ಣಭಕ್ತಿಯು ಆತ ನಂಬಿದವರನ್ನು ಕೈಬಿಡದೆ ರಕ್ಷಿಸುವನೆಂಬ ವಿಶ್ವಾಸವು ಯುಗಯುಗದಿಂದ ಯುಗಕ್ಕೆ ಶಾಶ್ವತ ಸತ್ಯವೆಂಬಂತೆ ಸಾವಿಲ್ಲದ ಹೂವಿನ ಸುವಾಸನೆಯಂತೆ ತೇಲಿ ಬರುತ್ತಲೇ ಇದೆ.